ಗುದ್ದದವನ
ಹಿಂಗೆ ಮಾಡ್ಪ ಈಗ ನೀನು ಫಸ್ಟ್ ಇವನು ಇವನು ಕುಲ್ಲ ಮಾಡ್ಕೊ ಹೇಳ್ತಾನೆ. ಯಾಕಂದ್ರೆ ಇದ್ರಾಗ ಅಲ್ಲೆಲ್ಲಿ ಅಲ್ಲೆಲ್ಲಿ ಕಟ್ ಪೀಸ್ ಅದಾವಲ್ಲ, ಯಾವ್ದ್ರ ಪೈಪ್ ಹೋಗಿ ಗೊತ್ತಾಗಲ್ಲ. ಅದಾವ ಅದಾವ ಕಟ್ ಪೀಸ್ ಅದಾವ. ಮುಂದೆ ಆ ಕಡೆ ಮಾಡ್ತೀನಿ ಈಗ ಅದ.
ಹಾಂ, ಈ ಕಡೆ
ನಮ್ಮ ಪ್ರಶಾಂತನ ನೋಡ್ಯಾನ ಗಾಡಿ ಏರಾಕತ್ತೈತಂತ.
ಹಾಂ,
ಪರಿಚಯ ಪರಿಚಯ ಅಂತ ನೋಡ್ಯಾನ ಎಂತ ಇಲ್ಲೇ ಅದಾನ.
ನೀವಪ್ಪ ಆ ಕಡೆ.
ಪೈಪ್ನಾಗ ಏನು ಹೋಗಿ ಹೊರಗೆ ಹೋಗೈತೆ ಅದಲ್ಲ.
ಒಟ್ಟು ಇಲ್ಲೇ ಐತೆ ಅದು, ಎಲ್ಲಿ ಹೊರಗೆ ಹೋಗಿಲ್ಲ.
ಅಲ್ಲ, ಪೈಪ್ನ್ಯಾಗ ಒಳಗೆ ಏರ್ಬಾರ್ದು.
ಅಲ್ಲ, ಅದ ಪೈಪ್ ಒಳಗೆ ಇರಕ್ಕೆ ಜಾಗ ಐತೆ. ನೀನು ತಗೋಪ ಅದೊಂದು ಬಂದ ಆ ಕಡೆ ಹಿಂಗೆ ಮಾಡ್ತಾನ ಯಾವ
ಆ ಹುಡುಗ ನೋಡ್ಯಾನ, ಇವ್ರು ನೋಡಿಲ್ಲ. ನಿಮ್ಮ ಕಣ್ಣಿಗೆ ಬಿದ್ದಿಲ್ಲ
ನಾವು ನೋಡಿಲ್ಲ. ಅವ್ರ ಈಗ ಇವ್ರು ಹೆಣ್ಮಕ್ಳು ಇಲ್ಲೇ ನಿಂತಾರ, ಒಟ್ಟು ಎಲ್ಲಿ ಹೋಗಿಲ್ಲ.
ಲೇ ಪರಿಚಯ ದೊಡ್ಡದೈತಿ ಸಣ್ಣದೈತ್ಲೇ.
ಸುಳ ಸುಳ ಹೇಳತ್ತ ನಾವು.
ಹಲೋ, ಏನು ಮಾಡತ್ತಿ? ನಾವು ಇಲ್ಲಿ ಟನ್ಗೇರೆ ಮನೆ ಹತ್ರ ಅದೇ.
ಹಿಂಗ ಗಾಡಿ ಏರಾಕತ್ತೈತಂತ.
ಗಾಡಿ ದೊಡ್ಡದೈತ್ರಿ ಇದು, ಇಷ್ಟ್ ದಪ್ಪ ಐತದು. ಆದ್ರ ಉಮಾನ್ ಹಿಡ್ದೈತ್ರ ಅದ ಅಷ್ಟ ಐತದು.
ಹಾಂ, ಎಲ್ಲಿದೆ?
ನೀವು ನೋಡ್ರನ?
ಹಾ, ನೋಡೇವ್ರಿ.
ಊಟ?
ಈಗ ಗಾಡಿ ಏರಿತ್ರಿ ಅದು.
ಹಾಂ,
ಗಾಡಿ ಏರಿತಿ, ಗಾಡಿ ಏರಿ ಇಳದತ್ರಿ. ಗಾಡಿ ಏರಿ ಇಳ್ದತ್ತದ.
ಆಗೈತೆ.
ಇಳದ್ ಮತ್ತ.
ಹ್ಞೂ
ಯಾವುದೋ ಪೈಪ್ನಾಗ ಐತೆ ಹಂಗಾರೆ.
ಹ್ಞೂ,
ಹಿಂಗದು ಹೊರಗೆ ಪಾಸ್ ಆಗೈತಲ್ಲಪ್ಪ,
ಹಾಂ
ಇಲ್ಲ ಇಲ್ಲ, ಅಲ್ಲೇ ನಿಂತಾರ ಬಿಡಿ ಇಲ್ಲಿ.
ಬಟ್ ಹೊರಗೆ ಹೋಗಿಲ್ಲ, ಪೈಪ್ನಾಗ ಐತಿ.
ಹ್ಞೂ
ಹಾಂ, ಒಟ್ಟು ಇಲ್ಲೇ ಬಂದು ನಿಂತಿದ್ದಕ್ಕೆ ಇಲ್ಲೇ ಐತೆ ಅಂತ.
ಸರಿ.
ಇಲ್ಲೋ ಒಂದಿಟ್ಟು.
ಇಲ್ಲಿ ಓಡಿ ಹೋತ್ ನೋಡಿ, ಪೈಪ್ನಿಂದ ಹೋತನದ.
ಮತ್ತು ಪೈಪ್ನಾಗ ಇರ್ತಾವ. ಅಲ್ಲ, ಹಂಗೆ ಬ್ಯಾಡ ತಡಿಪ. ಈಗ ಒಂದೊಂದ ಕ್ಲಿಯರ್ ಆಗಿ ನೋಡ್ಕೊತ ಹೋಗ್ಬೇಕು ಹಂಗಾರ.
ಯಾರದಿರಿ?
ಗೊತ್ತೈತೆ?
ಇವ ಸರಿ ರೀ ಮತ್ತೆ.
ಹಾಂ, ಮನ್ಯಾಗ.
ಹಂಗೆ ಮಾಡ್ಬಾರ್ದಪ್ಪ, ಹಿಂಗೆ ಮಾಡಿ. ಹಾಂ
ಹಾಂ
ಹಾಂ ಹಾಂ ಆಯ್ತು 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 ಆಯ್ತು.
ಐತಿಲ್ಲ, ಐತ್ಯಾ?
ಹಾಂ
ಹಾಂ, ಆಯ್ತಪ್ಪ. ಈಗ ಮಾಡಿದಲ್ಲ ಹಂಗೆ ಮಾಡು.
ಹ್ಞೂ
ಎತ್ತ ಎತ್ತ ಸಾಕು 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 ಸಾಕು.
ಹಾಂ,
ಮತ್ತು ಹಂಗೆ ಮಾಡ.
ಇಲ್ಲೊಂದು ಆಗುತ್ತಾ? ಹಾಂ,
ಏ ಬಾಲೆ ಪವೇ ಕಡೆ ಕಾಲ.
ಊಟ ಆಗೈತಿ, ಊಟ ಆಗೈತಿ.
ನೀನು ಸ್ವಲ್ಪ ಹಂಗೆ ಮಾಡ್ಕೊ ಬರ್ರಿ. ಅಳಿಗಾಡ್ ಸಂಗಾರ ಮ್ಯಾಲ ಬರೋದು ಹಿಂಗೆ ಮಾಡತ್ತದ. ಕ್ರಾಸ್ ಮ್ಯಾಗ ಬಾಡಿ ಟಚ್ ಮಾಡ್ಕೋ ತೆಗಿಂದ ರಿವರ್ಸ್ ಹೋಗ್ಬಿಡತೈತಿ.
ಅಲ್ಲಿ
ಅದು ಬಂತಂಗೆ ಗೊತ್ತಾಗೈತಿ.
ಮ್ಯಾಗ ಪೂರ್ಣ ಹಿಂಗೆ ಪೂರ್ಣ ಮ್ಯಾಕೆ ಬಸ್.
ಬಂತಲ್ಲ ನೋಡ. ಓ ಓ
ಪೂರ್ಣ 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 ಮ್ಯಾಕೆ ಬಸ್.
ಹಾಂ ಹಾಂ ಏನು ಒಳ್ಳೆ ಒಳ್ಳೆ ಅಂತ
ನೀವು ಸ್ವಲ್ಪ ಸೈಡ್ರ ಸರಿ. ಹಾಂ, ಎಬಸ್ ಎಬಸ್.
ತಡಿಪ, ಅಷ್ಟೇ ಇಲ್ಲ, ಅಷ್ಟೇ.
ತಡಿ ತಡಿ, ನೀನು ಓಡಿ ಹೋಗ್ಬೇಡ, ಓಡಿ ಹೋಗ್ಬೇಡ, ಓಡಿ ಹೋಗ್ಬೇಡ. ಹಾಂ, ಡಬ್ಬಿ ತೋ.
ಅಲ್ಲೇ ಇಟ್ಬಿಡು.
ಪ್ರಶಾಂತ ಹೊಯ್ಕೊಂತನ ಬಂದಾನ ಅದನ್ನ ನೋಡಿ.
ಏಯ್.
ದಬ್ಬಣ ಶೀಲಾ.
ಹ್ಮ್ ದಪ್ಪಣ ಇಲ್ಲೈತಿ, ದಪ್ಪಣ ಇಲ್ಲ. ಮೆಳಿಗೆ ಕೊಡ್ಲನ್ರಿ?
ಹಾಂ.
ಚೂಪಿದ್ದ.
ಸಂಗೀತಕ್ಕ ನೋಡಿಲ್ಲಿ. ಭವ್ಯ ಪ್ರಶಾಂತ್ ಐತವ.
ಇದ ಕತ್ತೈತಿ, ಇದು ನುಂಗೈತಿ ಅದು ಇಲ್ಲಿ.
ಹಾಂ.
ಹೊಟ್ಟಿಗೆ ಹಾಕೊಂಡೈತಿ ಅದ.
ಐತಿ.
ನುಂಗೈತು.
ಹಾ.
ನುಂಗೈತಿ.
ಹಾ, ಅವನ ಕೈ ಐತಲ್ಲ, ಕೈಯಾಗ ಐತಿ ನೋಡಲ್ಲ.
ಕೈ ಹಿಂದೆ. ಹಾಂ, ಈಗ ಬಂದು ನೋಡಲ್ಲಿ.
ಅಲ್ಲೈತಿ ನೋಡ ಇಲ್ಲಿ.
ದೊಡ್ಡದು ಅದಕ್ಕೆ.
ಯಾವ ಡಬ್ಬೆ ಹೊಳಿಸಿತ್ತು ಮರ.
ಇಲ್ಲ, ದೂರ ಐತಿ. ಆಮೇಲೆ ಸಣ್ಣ ಐತಿ, ಭಾಳ ಇಲ್ಲ. ಅಷ್ಟಕ್ಕೆ ಗೊತ್ತಿಲ್ಲ.
ಬಾಯಿ ತೊಗೊಂಡು ಹೋದ್ರನ? ಹಿಡ್ಕೊಂಡು ಹೋಗ್ಯಾರ ತಡಿ.
ಆಯ್ತಮ್ಮ.
ಮೊನ್ನೆ ಸಣ್ಣ ಇತ್ತು. ಹೋಗ್ತಾ ದೂರ ಬರ. ಮೊನ್ನೆ ಸಣ್ಣ.
ಬಂದು ಕಾಣದಿತ್ತ.
ಪರ್ಶ್ಯಾವು.
ಹ್ಞೂ, ಏಯ್, ಭಾಳ ದೂರ.
ಪರ್ಶ್ಯ ಭಾಳ ಹುಷಾರಿ ಅದ ನೋಡು.